ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತಿನ ವಿಡಿಯೋ ಬಂದು ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮನೇಲಿ ಹಬ್ಬ ಯಾವ ರೀತಿ ಆಚರಿಸಿದ್ವಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ಶಿವನಿಗೆ ಈ ಶಂಖಪುಷ್ಪದ ಹೂವು ಅಂದರೆ ತುಂಬಾ ಇಷ್ಟ, ಹಂಗಾಗಿ ಬಿಡಿಸಿಡ್ತಾ ಇದ್ದೀನಿ. ಒಂದು 5-6 ಬಿಟ್ಟಿತ್ತು, ಹಂಗಾಗಿ ಅದನ್ನು ತೆಗೆದಿಡ್ತಾ ಇದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪು ಬೀಜ ಇರುತ್ತಲ್ಲ, ಅದು ಹಾಕಿದ್ದೆ, ಸ್ವಲ್ಪ ಬರ್ತಾ ಐತೆ. ಇನ್ನು ಚಿಕ್ಕ ಚಿಕ್ಕದ ಗಿಡಗಳು ಒಂದು 3 ಬಂದಿದ್ದಾವೆ. ಅದನ್ನು ಎಲ್ಲಾದರೂ ನೆಲದಲ್ಲಿ ಇಡಬೇಕು, ಚೆನ್ನಾಗಿ ಬರುತ್ತೆ. ಮಜ್ಜಿಗೆ ಹಾಕ್ಬಿಟ್ಟು ಅದನ್ನು ಬೆಳೆಸಿದ್ರೆ ಘಮ ಘಮ ಅಂತ ಇರುತ್ತೆ. ಇನ್ನು ನೋಡಿ, ಪಾತ್ರೆಗಳು ತೊಳಿತಾ ಇದ್ದೀನಿ. ಪಾತ್ರೆ ಇದ್ವು ಜಾಸ್ತಿ, ನೈಟ್ ಏನು ಮಾಡ್ಕೊಳಕ್ಕಾಗಲಿಲ್ಲ, ಹಂಗಾಗಿ ಬೆಳಗ್ಗೆನೇ ಎಲ್ಲ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟೌವು ಗ್ಯಾಸು ಎಲ್ಲ ಆವಾಗಲೇ ಒರೆಸ್ಕೊಂಡು ತೊಳ್ಕೊಂಡು, ಪಾತ್ರೆಗಳೆಲ್ಲ ತೊಳ್ಕೊಂಡು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಈಗಲೇ ಬೆಳಗ್ಗೆನೇ ಮಾಡ್ಕೊತಾ ಇದ್ದೀನಿ ನಾನು. ಇನ್ನು ದೇವ್ರ ಮನೆ ಏನೂ ಕ್ಲೀನ್ ಮಾಡಿಲ್ಲ, ತುಂಬಾ ಧೂಳಾಗಿದೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಇವತ್ತು ತಿಂಡಿಗೆ ಏನು ಮಾಡಿಲ್ಲ ನಾನು, ಯಾಕೆಂದರೆ ಇವತ್ತು ಉಪವಾಸ. ಇವತ್ತು ಎಲ್ಲರೂ ಉಪವಾಸ ಇರ್ತೀವಿ. ಅಂದರೆ ಉಪವಾಸ ಏನು ಹಂಗೆ ಇರಲ್ಲ, ಏನು ತಿಂದೇ ಇರೋ ಥರ. ಸ್ವಲ್ಪ ಹಣ್ಣು ತಂದು ತಿಂತೀವಿ, ಇಲ್ಲಾಂದರೆ ಅವಲಕ್ಕಿ ಇರುತ್ತಲ್ಲ ಅದನ್ನು ನೆನಾಕ್ಬಿಟ್ಟು ತಿಂತೀವಿ. ಅಂದರೆ ಒಲೆ ಮೇಲೆ ಬೇಯಿಸಿರೋದು, ಆ ಥರ ಹುರಿದಿರೋದು, ಆ ಥರ ಎಲ್ಲ ಏನು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ಅವಲಕ್ಕಿನ ನೆನಾಕಿದ್ದು, ಹಸಿ ಅವಲಕ್ಕಿನ ನೆನಾಕ್ಬಿಟ್ಟು ಕಾಯಿ ಬೆಲ್ಲ ಅದಕ್ಕೆ ಸ್ವಲ್ಪ ಏಲಕ್ಕಿ ಎಲ್ಲ ಕುಟ್ಬಿಟ್ಟು ಹಾಕ್ಬಿಟ್ಟು ಅದನ್ನು ತಿಂದ್ಕೊಳ್ತೀವಿ. ಅಂದರೆ ಹಿಂದೆ ಎಲ್ಲ ಇದೇ ಥರನೇ ನಾವು ಉಪವಾಸ ಮಾಡಬೇಕಾದ್ರೆ, ಅಂದರೆ ನಾಗಪ್ಪನ್ನೆಲ್ಲ ಮಾಡ್ತೀವಲ್ಲ, ಹಿಂದೆ ನಮ್ಮ ಹಿರಿಯರು ಮಾಡ್ತಾಯಿದ್ರು, ಆ ಥರನೇ ನಾನು ಮಾಡ್ತಾಯಿದ್ದೀನಿ. ಅಂದರೆ ನಮ್ಮನೇಲಿ, ನಮ್ಮ ಅಪ್ಪನ ಮನೇಲಿ ಆ ಥರ ಮಾಡ್ತಾಯಿದ್ರು ಉಪವಾಸಕ್ಕೆ, ಅಂದರೆ ಒಂದೊತ್ತು ಇಡ್ತಿದ್ರಲ್ಲ ಆವಾಗ. ಹಂಗಾಗಿ ಅದೇ ಥರ ನಾನು ಕೂಡ ಇವಾಗ ಮಾಡ್ತೀನಿ. ನಮ್ಮನೇಲಿ ಮಕ್ಕಳು ಕೂಡ ಇದ್ದರು ಇವತ್ತು ಉಪವಾಸ, ಹಂಗಾಗಿ ಇವತ್ತು ಎಲ್ಲರೂ ಉಪವಾಸ ಇದ್ದೀವಿ. ಅಂದರೆ ಅವರು ಕೂಡ ಅಷ್ಟೇನೆ, ಒಲೆ ಮೇಲೆ ಒಂದು ಟೀನೂ ಮಾಡಲ್ಲ ಇವತ್ತು ನಾವು. ನೋಡ್ತಾ ಇರ್ಬೋದು ನೀವು, ಹಂಗೆ ಇದ್ದೀವಿ ಉಪವಾಸ. ಅವಲಕ್ಕಿ ನೆನಾಕಿ ಇಟ್ಟಿದ್ದೀನಿ, ಅದು ನೆನ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಜಾಡು ಎಲ್ಲ ಜಾಸ್ತಿ ಕಟ್ಬಿಟ್ಟಿತ್ತು. ಹಾಗಾಗಿ ಹೊಟ್ಟೆ ಹಶ್ವು ಹಶ್ವು ಅಂತಿದ್ರು, ಅಷ್ಟೊತ್ತಿಗೆ ಅದನ್ನು ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ, ಎಲ್ಲ ತೆಗ್ದಿದ್ದೀನಿ. ಇವಾಗ ತೆಗ್ದಿಟ್ಬಿಟ್ಟು ಅದನ್ನು ಒಂದು ಸೈಡಲ್ಲಿ ಇವರಿಗೆ ಸ್ವಲ್ಪ ಅವಲಕ್ಕಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನನ್ನ ಮಗ ಅಂತೂ ಹಶ್ವು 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 ಅಂತ ಕೇಳ್ತಿದ್ದ, ಹಂಗಾಗಿ ಅವಲಕ್ಕಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡಿ, ಅವಲಕ್ಕಿ ನೆನಾಕಿದ್ದೀನಿ, ಅದು ನೆಂದಿದೆ. ಅದಕ್ಕೆ ಬೆಲ್ಲ ಕಾಯಿ ತುರಿದ್ಬಿಟ್ಟು, ಕಾಯಿ ತುರಿ ಮತ್ತು ಬೆಲ್ಲ ಕುಟ್ಟ ಹಾಕಬೇಕು, ಒಂದೆರಡು ಏಲಕ್ಕಿನ ಹಾಕಬೇಕು, ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಸ್ವೀಟ್ ತಿನ್ನೋಕ್ಕಾಗಲ್ಲ, ಅದನ್ನು ಸ್ವಲ್ಪ ತಿನ್ಬೋದು ಅಷ್ಟೇ. ಜಾಸ್ತಿ ಆದರೆ ಅದೇ ಒಂಥರ ಮಖ ಮುರ್ದಂಗಾಗುತ್ತೆ. ನೋಡಿ, ನನ್ನ ಮಗಳು ನನಗೆ ಏಲಕ್ಕಿ ಕುಟ್ಟು ಕೊಡ್ತಾಯಿದ್ದಾಳೆ. ಅವಲಕ್ಕಿ ಮಾಡ್ಕೊಂಡು ನಿನ್ನೆನೇ ಕೇಳ್ತಾಯಿದ್ಲು, ಇದನ್ನು ಮಾಡೋಕ್ಕಾಗಲಿಲ್ಲ, ಇವತ್ತು ಮಾಡಿಕೊಡ್ತಾಯಿದ್ದೀನಿ ಅವಳಿಗೆ.
ಮಾಡಿದಾಗ ತಿನ್ನಲ್ಲ, ಕೇಳ್ತಾರೆ ಅಷ್ಟೇನೆ. ಆದ್ರೂ ಮಾಡಿಕೊಡ್ತಾಯಿದ್ದೀನಿ, ತಿಂತಾರೆ ಇವಾಗ. ನೋಡ್ತಾ ಇರ್ಬೋದು, ಬೆಲ್ಲ ಎಲ್ಲ ಕುಟ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಹಿಂದೆ ನಮಗೂ ಇದೇ ಥರ ನಾವು ಒಂದೊತ್ತಿರಬೇಕು ಅಂದರೆ ಇದೇ ಥರನೇ ಮಾಡಿಕೊಡ್ತಿದ್ರು ನಮ್ಮನೇಲಿ. ನಾವು ಕೂಡ ಇದನ್ನು ತಿನ್ಕೊಂಡು ಸಂಜೆವರೆಗೂ ಇದ್ದು ಸಂಜೆ ಒಂದೊತ್ತು ಬಿಡ್ತಾಯಿದ್ವಿ ನಾಗಪ್ಪನ ಮಾಡುವಾಗ. ಅದೆಲ್ಲ ಜ್ಞಾಪಕ ಬರುತ್ತೆ ಇವಾಗ. ಇದು ನಾವೆಲ್ಲ ಈ ಥರ ಮಾಡಬೇಕಾದ್ರೆ ಅದೆಲ್ಲ ನೆನಪಾಗುತ್ತೆ. ನೋಡಿ, ನನ್ನ ಮಗ ಒಂದೊಂದೇ ಅವಲಕ್ಕಿ ತಗೊಂಡು ತಗೊಂಡು ತಿಂತವ್ನೆ ಆಲ್ರೆಡಿ. ಅವನಿಗಂತೂ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗ್ತಿಲ್ಲ, ಬರೀ ನೀರು ಕುಡ್ದು ಕುಡ್ದು ಸಾಕಾಗೈತೆ ಅವನಿಗೆ. 11 ಗಂಟೆಗೇ ಅಷ್ಟೊಂದು ಹಶ್ವಾಗೈತೆ, 1 ಗಂಟೆಗೆಲ್ಲ ಇರಲ್ಲ ಇವರು. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲಿರ್ತಾರೆ ಹಂಗೇನೆ. ಹಂಗಾಗಿ ನಾನು ಇರ್ತೀನಿ ನಾನು ಇರ್ತೀನಿ ಅಂದರು. ನೋಡಿದ್ರೆ ಹೊಟ್ಟೆ ಹಸಿವು ಅಂತ ಕೇಳ್ತಾವ್ರೆ. ಇನ್ನೇನಿಲ್ಲ, ಒಳ್ಳೇದಾಗುತ್ತೆ ಅಂತ ಇರೋದಷ್ಟೇನೆ. ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ಒಂದೊತ್ತು ಇರೋಣ ಅಂತ ಹೇಳ್ಬಿಟ್ಟು ಒಂದೊತ್ತು ಇದ್ದೀವಿ. ಈ ವಿಡಿಯೋ ನೋಡಿ ನಿಮಗೆ ಯಾವ ಥರ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಈ ಥರ ಮಾಡ್ತೀವಿ ಹಬ್ಬನ, ನೀವು ಯಾವ ಥರ ಮಾಡ್ತೀರಾ, ಯಾವ ಥರ ಒಂದೊತ್ತಿರ್ತೀರಾ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಕಮೆಂಟಲ್ಲಿ ತಿಳಿಸಿ ಹೇಳಿ. ನೋಡಿ, ಎಲ್ಲ ಕಲಸಿದ್ದೆಲ್ಲ ಆಯಿತು. ಕಲಸಿ ಇವಾಗ ಅವ್ರಿಗೆ ಒಬ್ಬೊಬ್ರಿಗೇ ಹಾಕೊಂಡು ಕೊಡ್ತಾಯಿದ್ದೀನಿ. ನಮ್ಮ ಮನೆಯವರು ಕೂಡ ಇಲ್ಲೇ ಕೂತ್ಕೊಂಡಿದ್ದಾರೆ. ಅವರು ವಿಡಿಯೋದಲ್ಲಿ ತೋರಿಸಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ಬೇಡ ಬೇಡ ಅಂತ ಹೇಳ್ತಾರೆ. ಹಂಗಾಗಿ ಅವ್ರನ್ನ ತೋರಿಸ್ತಾ ಇಲ್ಲ. ಆದರೂ ಒಂದೊಂದ್ಸಲಿ ಕೆಲವೊಂದ್ಸಲಿ ತೋರಿಸ್ತೀನಿ. ನನ್ನನ್ನೇನು ತೋರಿಸ್ತೀಯ ಬಿಡಮ್ಮ, ನಾವು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ವೀಡಿಯೋದ ಮುಂದೆ ಎಲ್ಲ ಬರೋಲ್ಲ ಅವರು. ಆದ್ರೂ ನಾನೇ ಒಂದೊಂದ್ಸಲಿ ಅವ್ರಿಗೆ ಗೊತ್ತಾಗದೇ ಇರೋ ಥರ ವೀಡಿಯೋಗಳನ್ನ ಮಾಡಿ ಬಿಡ್ತಾ ಇರ್ತೀನಿ. ನೋಡಿ, ಇವಾಗ ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೀನಿ, ಅವರು ತಿಂತಾ ಇದ್ದಾರೆ. ಇದಕ್ಕೆ ಹಿಂಗೆ ತಿನ್ನೋದಕ್ಕಿಂತ ಇನ್ನೂ ಒಂಥರ ಮಾಡ್ತಾರೆ. ಅಂದರೆ ಸಕ್ಕರೆ ಹಾಕ್ತಾರೆ, ಬೆಲ್ಲದ ಬದಲು ಸಕ್ಕರೆ ಹಾಕ್ತಾರೆ. ಮತ್ತು ಬಾಳೆಹಣ್ಣ ಇದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತಾರೆ, ಹೋಳು ಹೋಳು ಥರ ಮಾಡಿಬಿಟ್ಟು ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ಅದು ಇಲ್ಲಿ ಇರಲಿಲ್ಲ ನಮ್ಮ ಮನೆಯಲ್ಲಿ, ಹಂಗಾಗಿ ನಾನು ಇಷ್ಟನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಹಂಗಾಗಿ ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾವ್ರು ಅವರು. ನೋಡಿ, ಇನ್ನು ತಿಂದಿದ್ದೆಲ್ಲ ಮುಗೀತು. ಬಂದುಬಿಟ್ಟೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ದೇವ್ರ ಮನೆ ಎಲ್ಲನೂ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಬಟ್ಟೆಗಳಿದ್ದಾವೆ, ಬಟ್ಟೆಗಳೆಲ್ಲ ಸ್ವಲ್ಪ ಹಾಕಿದ್ದೀನಿ ಮಿಷನ್ಗೆ, ಎಲ್ಲ ಆಗಿರುತ್ತೆ. ಇವಾಗ ಹೋಗ್ಬಿಟ್ಟು ಅವನ್ನ ಜಾಲಿಸ್ಬಿಟ್ಟು ಒಣ ಹಾಕಬೇಕು. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ನೀರು, ಉಪ್ಪು ನೀರು ಯಾವಾಗಲೂ ಬರ್ತಿರುತ್ತೆ. ಹಂಗಾಗಿ ಅಲ್ಲಿಂದ ನೀರನ್ನ ಪೈಪ್ನ ಹಾಕ್ಕೊಂಡು ನಾನು ಈ ರೀತಿ ಜಾಲಿಸ್ತೀನಿ ಬಟ್ಟೆಗಳ್ನ. ಮಿಷನ್ ಅದು ಒಕ್ಕೊಡುತ್ತಷ್ಟೇ, ಅದೇನು ಅಷ್ಟು ನೀಟಾಗಿ ಜಾಲ್ಸೋಕ್ಕೆ ಅದರಲ್ಲಿ ಇರಲ್ಲ. ಬೇರೆ ಬಟ್ಟೆದೆಲ್ಲ ದಾರ ಎಲ್ಲ ಅದಕ್ಕೆ ಒಂದಕ್ಕೊಂದು ಬಟ್ಟೆಗೆ ಅಂಟ್ಕೊಂಡಿರುತ್ತೆ. ಹಂಗಾಗಿ ನಾನು ಬಟ್ಟೆನೇ ನಾನೇ ಜಾಲಿಸಿ ಒಣ ಹಾಕ್ತೀನಿ.
ನೋಡ್ತಾ ಇರ್ಬೋದು ನೀವು, ಅದನ್ನು ಆಯಿತು ಕೆಲಸ ಬಟ್ಟೆದೆಲ್ಲನೂ. ಇವಾಗ ಒಳಗಡೆ ಬಂದು ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ಪ್ರತಿ ವರ್ಷ ಸ್ವಲ್ಪ ಬೇಗನೆ ಮಾಡ್ತಿದ್ದೆ, ಅಂದರೆ ಬೆಳಗ್ಗೆ ಟೈಮೇನೆ ಪೂಜೆ ಎಲ್ಲ ಮುಗಿಸ್ಕೊತಿದ್ದೆ. ಈ ಸಲ ಸಂಜೆ ಟೈಮು ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಸ್ವಲ್ಪ ಮನೇಲಿ ಕೆಲಸ ಎಲ್ಲ ಜಾಸ್ತಿ ಇತ್ತಲ್ವ, ಹಂಗಾಗಿ ಬಟ್ಟೆ ಪಾತ್ರೆ ಪ್ರತಿಯೊಂದು ಕ್ಲೀನಿಂಗು, ಮನೆ ಕ್ಲೀನಿಂಗು ಎಲ್ಲನೂ ಇವತ್ತೇ ಮಾಡಿ ಇವತ್ತೇ ಹಬ್ಬನೂ ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತಲ್ವ. ಹಂಗಾಗಿ ಬಿಡು, ಬೆಳಗ್ಗೆ ಬೆಳಗ್ಗೆನೇ ಆಗಲ್ಲ, ಬಟ್ಟೆ ಎಲ್ಲ ಇಟ್ಕೊಂಡು ಇನ್ನೇನು ಹಬ್ಬ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ಒಗೆದಾಕ್ಬಿಟ್ಟು ಆಮೇಲೆ ಇವಾಗ ಎಲ್ಲ ಮನೆಯೆಲ್ಲ ಕೆಲಸ ಎಲ್ಲ ಗುಡಿಸಿ ಒರೆಸಿದ್ದು ಎಲ್ಲ ಆದಮೇಲೆ ಇವಾಗ ಈಗ ಮಾಡ್ತಾಯಿದ್ದೀನಿ. ಸಂಜೆ ಟೈಮ್ ಪೂಜೆ ಮಾಡ್ತಾಯಿದ್ದೀನಿ. ನೋಡಿರಿ, ಬಾಗಿಲು ತೊಳಿತಾ ಇದ್ದೀನಿ ಇವಾಗ ನಾನು. ಬಾಗಿಲು ತೊಳೆಯುವಾಗ ಅರಿಶಿಣನ ಈ ರೀತಿ ನಾನು ರುಬ್ತೀನಿ. ಸ್ವಲ್ಪ ಕಲಿಸ್ಕೊಂಬಿಟ್ಟು ಈ ರೀತಿ ಅರಿಶಿನ ಹಚ್ಬಿಟ್ಟು ನಾನು ಅರಿಶಿನ ಕುಂಕುಮ ಇಡ್ತೀನಿ. ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ ಬಾಗಿಲಿಗೆ ಅಂತ ಹೇಳ್ಬಿಟ್ಟು. ನೋಡಿ, ಇನ್ನು ಬಟ್ಟೆ ಒಗೆದ್ಬಿಟ್ಟು ನೀರು ಬಸೆ ಹಾಕಿದ್ದೆ. ಇವಾಗ ನೀರೆಲ್ಲ ಬಸ್ತಿತ್ತು, ಹಂಗಾಗಿ ಇವಾಗ ಒಣಹಾಕ್ತಿದ್ದೀನಿ ಬಟ್ಟೆಗಳನ್ನ. ತುಂಬಾ ಬಟ್ಟೆ ಇತ್ತು, ಒಂದು ವಾರದ ಬಟ್ಟೆ ಇವತ್ತು ಒಗಿತಾ ಇದ್ದೀನಿ ನಾನು. ಇನ್ನು ಬೆಳಗ್ಗೆ ಆದರೆ ಅವರು ಯೂನಿಫಾರ್ಮ್ ಹಾಕೊಂಡು ಹೋಗಲೇಬೇಕು, ಹಂಗಾಗಿ ಯೂನಿಫಾರ್ಮ್ ಬೇಕಾಗಿತ್ತಲ್ವ, ಅದೊಂದು ಜೊತೆ ಎರಡು ಜೊತೆ ಇನ್ನೇನು ಒಕ್ಕೊಂಡು ಕೂತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಬಟ್ಟೆನೂ ಹಾಕ್ಬಿಟ್ಟೆ ನಾನು ಮಿಷಿನ್ಗೆ. ಇಷ್ಟು ಬಟ್ಟೆಗಳಾಗಿತ್ತು. ನೀರು ಬರೋದ್ರಿಂದ ಹೆಂಗೋ ಎಲ್ಲನೂ ಒಗೆದು ಜಾಲ್ಸಿದಾಯಿತು. ಇವಾಗ ಒಣ ಹಾಕ್ತಾಯಿದ್ದೀನಿ ನೋಡಿರಿ. ಇವಾಗ ಅದೆಲ್ಲ ಕೆಲಸನೂ ಮುಗಿಸ್ಕೊಂಡು ಇನ್ನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ದೇವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಹೂವೊಂದು ಹಾಕ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ ಇರೋದು. ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ರೆಡಿ ಮಾಡುವಾಗಲೇ ಸಂಜೆ ಆಗಿದೆ ನೋಡಿ. ನಮ್ಮ ಮನೆಯವ್ರು ಇನ್ನೂ ಹೂವು ತಂದಿರಲಿಲ್ಲ, ಹಂಗಾಗಿ ವೆಯ್ಟ್ ಮಾಡ್ತಿದ್ದೆ. ಹೂವನ್ನು ತೊಗೊಂಬಂದ್ರು ಅವರು. ತರುವಾಗ ಹಂಗೆ ಒಂದು ಕಲ್ಲಂಗಡಿ ಹಣ್ಣು ತಂದಿದ್ದರು ನೋಡಿರಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೊಯ್ದು ಕೊಡ್ತೀನಿ ಕಣೋ ಅಂತ ಹೇಳ್ಬಿಟ್ರೆ, ಹಂಗೆ ಕೊಯ್ದಿರೋದು ಹಣ್ಣಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ಕೊಯ್ದಿರ್ತಾರಲ್ಲ, ಅದನ್ನು ತಿನ್ಕೊಂಡು ಕುಂತವನೆ. ನಮ್ಮನೆಯವರು ವರ್ಕ್ ಮಾಡ್ತಾಯಿದ್ದಾರೆ, ನಾನು ಬಟ್ಟೆ ಹುಡ್ಕೊಳ್ತಾ ಇದ್ದೀನಿ, ಯಾವ್ದು ಹಾಕೊಳ್ಳೋಣ ಅಂತ ನೋಡ್ತಾ ಇದ್ದೆ, ಹಂಗಾಗಿ ಬಟ್ಟೆ ಹುಡುಕ್ತಾ ಇದ್ದೆ. ನಮ್ಮ ಮನೆಯವರು ವರ್ಕ್ ಇತ್ತು ಸ್ವಲ್ಪ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಗಿಸ್ಕೊಳ್ತಾ ಇದ್ದಾರೆ ವರ್ಕುಗಳು. ಅವರು ಕೂಡ ಇನ್ನೂ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಬೇಕು ಇನ್ನೂ. ನೋಡಿ, ಮೊನ್ನೆ ಒಂದು ರೀಸೆಂಟಾಗಿ ರಂಗೋಲಿ ಹಾಕೋದು ತಂದಿದ್ದೆ ನಾನು, ಹಾಗಾಗಿ ರಂಗೋಲಿ ಚೆಕ್ ಮಾಡಿದೆ ಯಾವ ರೀತಿ ಬರುತ್ತೆ ಅಂತೇಳಿ, ಚೆನ್ನಾಗಿ ಬಂದಿದೆ ಅದು. ಇನ್ನು ನೋಡ್ತಾ ಇರ್ಬೋದು, ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಹೂವು ಎಲ್ಲ ಹಾಕ್ತಾ ಇದ್ದೀನಿ ನಾನು. ನಮ್ಮನೆಯವರು ಶಿವಪ್ಪಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಬಿಲ್ವಪತ್ರೆ ಹುಡಿಕೊಂಡು ತಗೊಂಡು ಬಂದಿದ್ದರು.
ಫಸ್ಟ್ ಬಿಲ್ಪತ್ರೆನೇ ಇಷ್ಟ. ಹ್ಞೂ.
ಇದನ್ನು ಮಾರ್ತಾರೆ ಹೇಳಿ, ಮಾರ್ಕೆಟಲ್ಲಿ ಸಿಗುತ್ತೆ, ತಗೊಂಡು ಬಂದಿದ್ದರು ಇದರಲ್ಲಿ ಮಾರ್ಕೆಟಲ್ಲಿ. ಬಿಲ್ವಪತ್ರೆ ಅಯ್ಯಪ್ಪಂಗೆ ಶ್ರೇಷ್ಠ ಅಂತ ಹೇಳ್ತಾರೆ, ಹಾಗಾಗಿ ಬಿಲ್ವಪತ್ರೆನ ತಂದಿದ್ದರು. ಅದನ್ನು ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ನಾನು. ನಮ್ಮ ಮನೇಲಿ ಚಿಕ್ಕ ಚಿಕ್ಕದು ಒಂದೆರಡು ಲಿಂಗ ಇದೆ, ಅದಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ನಾವು ಪ್ರತಿ ವರ್ಷವೂ ಅಷ್ಟೇನೆ. ಶಿವ ಪಾರ್ವತಿದೂ ಫೋಟೋ ಇದೆ, ನೋಡ್ತಾ ಇರ್ಬೋದು ನೀವು. ಆದ್ರೂ ಅದು ಲಿಂಗ ಇದೆಯಲ್ಲ, ಅದಕ್ಕೆಲ್ಲನೂ ಇಟ್ಬಿಟ್ಟು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಒಂದೊಂದು ಹೂವು ಇಟ್ಬಿಟ್ಟು, ಅದ್ರ ಜೊತೆಗೆ ಎಕ್ಕೆದು ಹೂವು ಬರುತ್ತಲ್ಲ, ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಎಕ್ಕದ ಹೂವು ಹುಡಿಕೊಂಡು ತಂದಿದ್ರು ನಮ್ಮ ಮನೇಲಿ, ಹಂಗಾಗಿ ಎಕ್ಕದ ಹೂವನು ಇಷ್ಟ ಅಂತೆ ಶಿವಪ್ಪಂಗೆ. ಹಂಗಾಗಿ ಅದನ್ನು ಕೂಡ ಇಟ್ಬಿಟ್ಟು ಪ್ರತಿಯೊಂದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದು ನಾವು ಎಂದೂ ಮಾಡಿರಲಿಲ್ಲ ಈ ಥರ. ಈ ಥರ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಮತ್ತು ಯೂಟ್ಯೂಬಲ್ಲಿ ನೋಡಿದೆ. ಈ ರೀತಿ ಕಾಯಿನ ಶಿವಪ್ಪಂಗೆ ಕಾಯಿನಲ್ಲಿ ಪೂಜೆ ಮಾಡಿದ್ರೆ ಇಷ್ಟ ಅಂತೆ ದೀಪ ಹಚ್ಚೋದು. ಹಂಗಾಗಿ ನಾನು ಇದೇ ಫಸ್ಟ್ ಟೈಮ್ ಈ ರೀತಿ ಮಾಡ್ತಾಯಿದ್ದೀನಿ. ನಾನು ಈ ರೀತಿ ಮಾಡಿಬಿಟ್ಟು ಒಳ್ಳೆಯದಾದರೆ ಮಾತ್ರ ಹೇಳ್ತೀನಿ ನಾನು ನಿಮಗೆ ಪೂಜೆ ಮಾಡಿ ಈ ಥರ ಅಂತ ಹೇಳ್ಬಿಟ್ಟು. ನನಗಿನ್ನೂ ಫಸ್ಟ್ ಟೈಮು, ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ಒಬ್ಬರು ಹೇಳಿದ್ದನ್ನು ನಾನು ನೋಡಿಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಅಂದರೆ ಒಂದು ಕಾಯಿ ಒಡೆದ್ಬಿಟ್ಟು ಕಾಯಿಗೆ ಸ್ವಲ್ಪ ಎಣ್ಣೆನೋ ಅಥವಾ ತುಪ್ಪನೋ ಹಾಕ್ಬಿಟ್ಟು ಅದಕ್ಕೆ 3 ಬತ್ತಿ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿರೋದು. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತಾಯಿರೋದು. ನೋಡೋಣ, ಎಲ್ಲರೂ ಹೇಳ್ತಾರಲ್ಲ ಹೊಸ್ದಾಗಿ ಏನಾದರೂ ಹೇಳಿದ್ರೆ ಅವ್ರಿಗೆ ಗೊತ್ತಿರೋರು ಹೇಳ್ತಾರಲ್ವ, ಹಂಗಾಗಿ ನಾನು ಕೂಡ ಟ್ರೈ ಮಾಡೋಣ, ನಮಗೂ ಏನಾದರೂ ಒಳ್ಳೇದಾಗ್ಬೋದಲ್ವ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು ನಾನು. ಒಳ್ಳೇದಾದರೆ ನಿಮಗೂ ಕೂಡ ತಿಳಿಸ್ತೀನಿ, ನೀವು ಕೂಡ ಈ ರೀತಿ ಮಾಡಿ. ಯಾರಿಗೇ ಆಗಲಿ ಒಳ್ಳೇದಾಗಬೇಕಲ್ವ, ಹಾಗಾಗಿ ನೋಡಿ. ಇನ್ನು ಧೂಪ ಕೂಡ ಮನೆಯೆಲ್ಲ ತೋರಿಸ್ತಾ ಇದ್ದೀನಿ. ನಮ್ಮನೆಯವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಟೊಮಟೊ ಒಂದು ಮಾಡಬೇಕಿತ್ತು, ಅದು ಮಾಡೋಕ್ಕಾಗಲಿಲ್ಲ, ಅಂದರೆ ಟೈಮ್ ಇರಲಿಲ್ಲ ನನಗೆ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಸುಮ್ಮನೆ ಬಾಳೆಹಣ್ಣು ಇಟ್ಬಿಟ್ಟು ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀವಿ, ಇರೋದ್ರಲ್ಲಿನೇ ಮಾಡಿದ್ದೀವಿ. ಬಡವ್ರ ಮನೆ ಪೂಜೆ ಈ ರೀತಿ ಇದೆ ನೋಡಿ. ಆಮೇಲೆ ಏನಪ್ಪ ಇವರು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಭಗವಂತ ಎಲ್ರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ನೋಡಿ, ನಮ್ಮನೆ ಪೂಜೆ ಈ ರೀತಿ ಇತ್ತು. ನಿಮ್ಮನೇಲೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಮಗೂ ಕೂಡ ತಿಳಿಸಿ. ನಾವು ನಮ್ಮನೇಲಿ ಇದೇ ರೀತಿ ಬಡವ್ರ ಮನೇಲಿ ಮಾಡಿದ್ದೀವಿ. ಇಷ್ಟ ಆದರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಯಾವ ರೀತಿ ಇತ್ತು ಅಂತಲೂ ಹೇಳಿ ತಿಳಿಸಿ. ಇಷ್ಟೊಂದೆಲ್ಲ ಕಷ್ಟಪಟ್ಬಿಟ್ಟು ವೀಡಿಯೋ ಮಾಡಿದ್ದೀವಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ತಿಳಿಸಿ. ಶಿವಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ನನ್ನ ಮಗನೂ ನಾನು ಮಾಡ್ತೀನಿ ಕಣಮ್ಮ ಅಂತ ಪೂಜೆ ಮಾಡ್ತಾವ್ ನೋಡ್ರಿ. ಅವನು ಕೂಡ ಪೂಜೆ ಮಾಡ್ತಾ ಇದ್ದಾನೆ. ನಾನು ಧೂಪನ ಮನೆಯೆಲ್ಲ ತೋರಿಸ್ಕೊಂಡು ಬರ್ತಾಯಿದ್ದೀನಿ. ಈ ರೀತಿ ಹಬ್ಬ ಮಾಡಿದಾಗ ಯಾವಾಗನ ಅಥವಾ ವಾರ ಪೂಜೆ ಮಾಡಿದಾಗ ನಾನು ಈ ರೀತಿ ಮನೆ ತುಂಬನ ಧೂಪನ ಇಡ್ಕೊಂಡು ಬರ್ತೀನಿ. ಯಾಕೆ ಅಂತಂದರೆ ಏನಾದರೂ ನೆಗೆಟಿವಿಟಿ ಇದ್ದರೆ ಹೋಗ್ಬಿಡಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇನ್ನು ಪೂಜೆ ಎಲ್ಲ ಮುಗೀತು. ಇನ್ನು ನಮ್ಮ ಮನೆಯವರು ಗುರು ಶಿಷ್ಯರು ಫಿಲಮ್ ಹಾಕಿದ್ದಾರೆ. ಅದು ಸಿಕ್ಕಾಪಟ್ಟೆ ಕಾಮಿಡಿ ಇದೆ, ಹಂಗಾಗಿ ಅದನ್ನು ನೋಡ್ತಾ ಇದ್ದಾರೆ. ನನ್ನ ಮಗನೂ ನೋಡಿ ನಗ್ತಾ ಇದ್ದ. ಚೆನ್ನಾಗಿತ್ತು ಮೂವಿ, ಎಲ್ಲರೂ ನೋಡಿದ್ವಿ ಕೂತ್ಕೊಂಡು. ಇವತ್ತಿನ ದಿನ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ವೀಡಿಯೋ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಮಗೂ ಒಂಥರ ಖುಷಿ ಇರುತ್ತೆ, ನೋಡ್ತಾ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರು ವೀಡಿಯೋನ ಮಾಡಬೇಕು ಅಂತ ಹೇಳಿ ನಮಗೂ ಒಂದು ಎನರ್ಜಿ ಬರುತ್ತೆ. ಅದಕ್ಕೋಸ್ಕರ ಮತ್ತು ನೀವು ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು, ಒಂದು ಸಬ್ಸ್ಕ್ರೈಬು ಮಾಡೋದ್ರಿಂದ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ತುಂಬಾ ಎಲ್ಪ್ ಆಗುತ್ತೆ. ಪ್ಲೀಸ್ ಮರೀದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಲಾಸ್ಟಲ್ಲಿ ಇವಾಗ ಹಣ್ಣು ತಂದಿದ್ರಲ್ವ, ಅದನ್ನು ಎಲ್ಲರಿಗೂ ಕುಯ್ದುಬಿಟ್ಟು ಕೊಡ್ತಾಯಿದ್ದೀನಿ. ಎಲ್ಲರೂ ಹಣ್ಣು ತಿನ್ಕೊಂಡು ಫಿಲಮ್ನ ಎಂಜಾಯ್ ಮಾಡ್ತಾಯಿದ್ದಾರೆ. ಇನ್ನು ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ ಯಾವುದೇ ಕಾರಣಕ್ಕೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದ್ದರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್.